ಬಸವತತ್ವ ಮನುಷ್ಯತ್ವದ ಸಂಜೀವಿನಿ, ಸಾಹಿತಿ ಬನ್ನೂರು ಕೆ ರಾಜು ಅವರಿಂದ ಹೇಳಿಕೆ. ವಿಶ್ವಗುರು ಬಸವಣ್ಣ ಬರೀ ಕರ್ನಾಟಕದ ಸಾಂಸ್ಕೃತಿಕ ನಾಯಕರಷ್ಟೇ ಆಗಿರದೆ ಸರ್ವವಿಧದ ಸರ್ವತೋಮುಖದಲ್ಲೂ ಇಡೀ ಜಗತ್ತಿನ ಮಾನವ ಕುಲದ ಉದ್ಧಾರಕರೆಂದು ಪತ್ರಕರ್ತರೂ ಆದ ಖ್ಯಾತ ಸಾಹಿತಿ ಬನ್ನೂರು ಕೆ ರಾಜುರವರು ಅಭಿಪ್ರಾಯಪಟ್ಟರು. ಹನ್ನೆರಡನೆಯ ಶತಮಾನದಲ್ಲಿ ಮಾನವೀಯತೆಯ ನೆಲೆಯಲ್ಲಿ ಬಸವ ಯುಗವನ್ನೇ ಸೃಷ್ಟಿಸಿದ ಜಗಜ್ಯೋತಿ ಬಸವೇಶ್ವರರನ್ನು ನಮ್ಮ ರಾಜ್ಯ ಸರ್ಕಾರ ಪ್ರಸ್ತುತ ಕರ್ನಾಟಕದ ಸಾಂಸ್ಕೃತಿಕ ನಾಯಕರೆಂದು ಘೋಷಿಸಿದ ಹಿನ್ನೆಲೆಯಲ್ಲಿ ನಗರದ ಕೆಆರ್ ಮೊಹಲ್ಲಾದ ಕೃಷ್ಣಮೂರ್ತಿಪುರಂನ ನಮನ ಕಲಾಮಂಟಪದಲ್ಲಿ ಶ್ರೀ ಬಸವೇಶ್ವರರ ಸಾಂಸ್ಕೃತಿಕ ಪ್ರತಿಷ್ಠಾನದ ಆಶ್ರಯದಲ್ಲಿ ಆಯೋಜಿಸಲಾಗಿದ್ದ ಬಸವೇಶ್ವರರ ಭಾವಚಿತ್ರವುಳ್ಳ ಬಹುವರ್ಣದ ದಿನದರ್ಶಿಕೆ ಬಿಡುಗಡೆ ಮತ್ತು ಶರಣ ಯುವಸಿರಿ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಇವನಾರವನೆನ್ನದೆ ಎಲ್ಲರನ್ನೂ ನಮ್ಮವನೆನ್ನುವ ಮನುಷ್ಯತ್ವವೇ ಬಸವತತ್ವವೆಂದು ಹೇಳಿಕೆ ನೀಡಿದರು. ಕನ್ನಡ ಚಳುವಳಿ ನಾಯಕ ಮೂಗೂರು ನಂಜುಂಡಸ್ವಾಮಿ ಅವರು ಮಾತನಾಡಿ, ಮಹಾನ್ ಮಾನವತಾವಾದಿ ಬಸವಣ್ಣನವರು ಕಳಬೇಡ, ಕೊಲಬೇಡ, ಹುಸಿಯನ್ನು ನುಡಿಯಲು ಬೇಡ ಎಂದು ಹೇಳಿದರು. ಆದರೆ ಈಗ ಇದಕ್ಕೆ ತದ್ವಿರುದ್ಧವಾಗಿ ನಮ್ಮ ಸಮಾಜ ಸಾಗುತ್ತಿದೆ ಎಂದು ವಿಷಾದಿಸಿದ ಅವರು, ನಮ್ಮ ಸಾಂಸ್ಕೃತಿಕ ನಗರಿ ಮೈಸೂರಿನ ವಿಮಾನ ನಿಲ್ದಾಣಕ್ಕೆ ಬಸವಣ್ಣನಂತಹ ಮಹಾತ್ಮನ ಹೆಸರಿಟ್ಟು ಗೌರವಿಸಬೇಕೆಂದು ಸರ್ಕಾರವನ್ನು ಒತ್ತಾಯಿಸಿದರು. ಪ್ರಧಾನ ಭಾಷಣಕಾರರಾಗಿ ಆಗಮಿಸಿದ್ದ ಕವಿ ಜಯಪ್ಪ ಹೊನ್ನಾಳಿ ಅವರು ಬಸವಣ್ಣನ ವಚನ, ಚಳುವಳಿ, ಬದುಕು, ಬರಹ, ಸಾಧನೆ, ಸಿದ್ಧಿ ಕುರಿತಂತೆ ಸುದೀರ್ಘವಾಗಿ ಉಪನ್ಯಾಸ ನೀಡಿದರು. ಬಸವ ಬಳಗಗಳ ಒಕ್ಕೂಟದ ಅಧ್ಯಕ್ಷ ಹಾಗೂ ನಗರ ಪಾಲಿಕೆಯ ಮಾಜಿ ಸದಸ್ಯ ಎಂ ಪ್ರದೀಪ್ ಕುಮಾರ್ ಅವರು ಬಸವೇಶ್ವರರ ಭಾವಚಿತ್ರವುಳ್ಳ ದಿನದರ್ಶಿಕೆಯನ್ನು ಬಿಡುಗಡೆ ಮಾಡಿದರು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳ ಸಾಧಕರಾದ ಸುಮಾ ರಾಜ್ಕುಮಾರ್ ಕಲಾಕ್ಷೇತ್ರ, ಪುಷ್ಪ ಉದ್ಯಮ ಕ್ಷೇತ್ರ, ನಜರ್ಬಾದ್ ನಟರಾಜು ಸಮಾಜ ಸೇವೆ ಅವರುಗಳಿಗೆ ಶರಣ ಯುವಸಿರಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಪ್ರಶಸ್ತಿ ಪುರಸ್ಕೃತರ ಪರವಾಗಿ ಖ್ಯಾತ ಜಾದು ಕಲಾವಿದೆ ಸುಮಾ ರಾಜ್ಕುಮಾರ್ ಅವರು ಮಾತನಾಡಿ ಕೃತಜ್ಞತೆ ಸಲ್ಲಿಸಿದರು. ಸಮಾಜ ಸೇವಕ, ಸಂಸ್ಕೃತಿ ಚಿಂತಕ ರಘುರಾಮ್ ವಾಜಪೇಯಿ ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಮೈಸೂರು ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಉಪಾಧ್ಯಕ್ಷ ಮಾಲಂಗಿ ಸುರೇಶ್, ಉದ್ಯಮಿ ರವಿಕುಮಾರ್, ಸಮಾಜ ಸೇವಕಿ ವಿದ್ಯಾ ಇನ್ನಿತರರಿದ್ದರು. ಪ್ರಾರಂಭದಲ್ಲಿ ಪ್ರತಿಷ್ಠಾನದ ಸಂಸ್ಥಾಪಕ ಅಧ್ಯಕ್ಷ ಬಸವರಾಜೇಂದ್ರ ಸ್ವಾಮಿ ಪ್ರಾಸ್ತಾವಿಕವಾಗಿ ಮಾತನಾಡಿ ಎಲ್ಲರನ್ನೂ ಆತ್ಮೀಯವಾಗಿ ಸ್ವಾಗತಿಸಿದರು. ವಿದ್ಯಾ ಅವರು ವಂದನಾರ್ಪಣೆ ಮಾಡಿದರು.
ಸೇವೆ ಸಲ್ಲಿಸ್ತಕ್ಕಂಥ ಮಹನೀಯರನ್ನ ಸ್ಮರಣೆ ಮಾಡಿಕೊಂಡು ಬಸವ ತತ್ವವನ್ನು ಕೆಲವಾರು ಅಳವಡಿಸಿಕೊಂಡು ಕಾರ್ಯಕ್ರಮ ರೂಪಿಸ್ತಾ ಹೋಗ್ತಾ ಇದ್ದಾರೆ. ಬಂಧುಗಳೇ, ಇವತ್ತು ಮಾನ್ಯ ಬನ್ನೂರು ರಾಜ್ ಅವರನ್ನ ಕರೆದು ಒಂದು ವಿಶೇಷವಾದ ಉಪನ್ಯಾಸ ಮಾಲೆಯನ್ನು ನೀಡಿದ್ದಾರೆ. ನಾವು ಭಾಳ ಅರ್ಥಗರ್ಭಿತವಾಗಿ ಮಾಡಿದ.
ಆಗಿರುತ್ತೆ ಅದು. ಮುಂದೆ ಮಹಾ ಕವಿಯಾಗೋ ಎಲ್ಲ ಲಕ್ಷಣನೂ ಇದೆ ನಮ್ಮ ಜಯಪ್ಪ ಅವರಲ್ಲಿ. ಮಹಾ ಕವಿ ಆಗ್ಬೇಕು ಅವರು ಅಂತ ಈ ಸಂದರ್ಭದಲ್ಲಿ ಆ, ಹಾರೈಸ್ತಾ, ಆ, ಹಾಗೆ ಮಾಲಂಗಿ ಸುರೇಶ್ ಅವರು ಕಾರ್ಯಕ್ರಮಗಳು ದಯಮಾಡಿಸಿದ್ದಾರೆ ಅವರಿಗೆ. ಹಾಗೆ ಮತ್ತೊಬ್ಬರು ಉದ್ಯಮಿಗಳು ಶ್ರೀ ರವಿಕುಮಾರ್ ಅವರಿದ್ದಾರೆ. ಹಾಗೆ ನಮ್ಮ ಬಸವರಾಜು ಅವರಂತೂ ಈಗಾಗಲೇ ಅವ್ರ ಬಗ್ಗೆ ಹೇಳಿದ್ರು, ಎಂತಹ ಸಂಘಟನೆ ಪಾಪ ಚಿಂತನೆ ಅವ್ರಿಗೆ. ಇದರಲ್ಲಿ ಏನು ಅವ್ರಿಗೇನು ಯಾವುದೇ ಆ, ಆರ್ಥಿಕ ಶಕ್ತಿ ಇಲ್ಲದೆ ಇದ್ರೂ ಸಹಿತ ಮಾಡಬೇಕು ಅನ್ನುವ ಛಲ, ಆ ಒಂದು ಛಲದಲ್ಲಿ ನಮ್ಮನ್ನೆಲ್ಲ ಒಟ್ಟುಗೂಡಿಸ್ತಾರೆ. ಆ ಬಸವೇಶ್ವರರೇ ಅವ್ರನ್ನ ನಿಜವಾಗಿ ಒಂದು ನೈತಿಕ ಸ್ಥೈರ್ಯ ನೀಡಿ ಈ ರೀತಿ ಆಗ್ ಮಾಡ್ತಾ ಇದ್ದಾರೆಯೋ ಏನೋ ಅಂತ ಕವಿ ರಾಜು ಅವರು ಬಹಳ ಆಶೀರ್ವಾದ ಮಾಡಿ ಹೇಳಿದ್ರು. ಆ, ಅವರಿಗೆ ಸಹಿತ ನನ್ನ ಸಾದರ ಗೌರವವನ್ನು ಅರ್ಪಿಸ್ತಾ, ಹಾಗೆ.
ಈ ನೆಲೆಯನ್ನ ಕಳೆದುಕೊಂಡು ವಿಲವಿಲವಿಲ ಒದ್ದಾಡುತ್ತಿದ್ದಂಥ ಅಂದಿನ ಸಮಾಜ, ಪೂರ್ಣ ಗಾಢಾಂಧಕಾರದಲ್ಲಿ ಮುಳುಗಿ ಹೋಗಿದ್ದಂಥ ಸಮಾಜ, ಮೌಢ್ಯತೆಗಳಿಂದ, ಕೆಟ್ಟ ಕೆಟ್ಟ ಕುಲಾಚಾರಗಳಿಂದ, ಜಾತಿಯಿಂದ, ಕುಲದಿಂದ, ಧರ್ಮದಿಂದ, ಕಿರಿಕಿರಿ ಜಾತಿಗಳಿಂದ ಪಿರಿಪಿರಿಯನ್ನ ಅನುಭವಿಸ್ತಾ ಇದ್ದಂಥ ಆ ಸಂದರ್ಭದಲ್ಲಿ ಜಾತಿಯ ವಿರೋಧಿ ನಿಲುವನ್ನ ಇಟ್ಟುಕೊಂಡು ಸಂಘಟನೆ ಮಾಡಿ ಈಗೇನು ಮೂವತ್ತೈದು ಮೂವತ್ತಾರು ಜನ ಪ್ರಧಾನಿಗಳ ಮುಖ್ಯ ಸಾರಿ ಮಂತ್ರಿಗಳು ಸಚಿವರು ಇದಾರಲ್ಲ, ಈ ಮೂವತ್ತಾರು ಸಚಿವರ ಅಧಿಕಾರ ಒಂದೇ ಒಬ್ಬನಲ್ಲಿ ಒಬ್ಬನೇ ಒಬ್ಬನಲ್ಲಿ ಕೇಂದ್ರೀಕೃತವಾಗಿತ್ತು ಅಂದ್ರೆ ಅದು ಬಸವಣ್ಣನವರಲ್ಲಿ, ಪ್ರಧಾನಿ ಬಸವಣ್ಣ. ಈ ಮೂವತ್ತಾರು ಸಚಿವರ ಅಧಿಕಾರವನ್ನು ಹೊಂದಿದಂತ ಬಸವಣ್ಣ ಕೆಳಗಡೆ ಕೂತ್ಕೊಂಡು ಬೀದಿಯಲ್ಲಿ ಭಿಕ್ಷೆ ಬೇಡಿ ಬದುಕುತ್ತಿದ್ದ ಅಲ್ಲಮನನ್ನ ಕರೆತಂದು ಪ್ರಜ್ಞೆಯ ಕಾರಣಕ್ಕಾಗಿ ಆತನನ್ನ ಶೂನ್ಯ ಸಿಂಹಾಸನದ ಅಧ್ಯಕ್ಷನನ್ನಾಗಿ ಮಾಡಿ ಮೇಲೆ ಕೂರಿಸಿ ಅವನು ಕೆಳಗಡೆ ಕೂತ್ಕೊಂಡು ಆತನ ಮಾತುಗಳನ್ನು ಕೇಳಿದ್ದಿದೆಯಲ್ಲ ಕೈ ಕಟ್ಕೊಂಡು, ಅದು ಅನ್ನೋ ಕಾರಣಕ್ಕಾಗಿ ಪಶುವಿನ ಕಡೆಗೆ, ಪಶುವಿಗೆ ಪಶುಗಳಿಗಿಂತ ಕಡೆಯಾಗಿ, ಕಾಡಿನ ಮೃಗಗಳಿಗಿಂತ ಕಡೆಯಾಗಿ ನಾಡಿನ ಜನ ಆಡ್ತಾ ಇದ್ದಾಗ ಆ ಜಾತಿಯನ್ನ ಗೌರವಿಸಿ ಯಾರನ್ನ ಅಸ್ಪೃಶ್ಯರು ಅಂತಂದ್ರು, ಯಾರಿಗೆ ಅಸ್ಪೃಶ್ಯರು ಅನ್ನೋ ಕಾರಣಕ್ಕಾಗಿ ಗಂಟಲನ್ನ ಕತ್ತರಿಸಲಾಗಿತ್ತೋ ಅಥವಾ ಬಾಯಿಯನ್ನ ಹೊಲಿಯಲಾಗಿತ್ತೋ ಅವರಿಗೆ ಗಂಟಲನ್ನ ಕೊಟ್ಟು ಬಾಯಿಯ ಹೊಲಿಗೆಗಳನ್ನ ಬಿಚ್ಚಿಸಿ ಅವರಿಂದ ವಚನಗಳನ್ನ ಬರೆಸಿ ಕರ್ನಾಟಕವನ್ನ ಕಲ್ಯಾಣ ಕರ್ನಾಟಕ ಮಾಡಿದವನು ಬಸವಣ್ಣ. ಆ ಕಲ್ಯಾಣ ಕರ್ನಾಟಕದ ಪರಿಕಲ್ಪನೆ ಇದೆಯಲ್ಲ, ಅದೇ ಅದ್ಭುತವಾದದ್ದು. ಈ ಭೂತಗಳು, ಈ ಪೆಡಂಭೂತಗಳ ಕಾರಣಕ್ಕಾಗಿ ಅಥವಾ ಒಂದು ರಾಜ ಪರಂಪರೆಯ ಕಾರಣಕ್ಕಾಗಿ, ರಾಜ ಕೂಡ ಪುರೋಹಿತಶಾಹಿಯ ಕೈಗೊಂಬೆ ಆಗಿದ್ದಂಥ ಸಂದರ್ಭ ಅದು. ಅವರ ಮಾತುಗಳನ್ನ ಕೇಳಿ ಅದನ್ನೇ ಸರಿ ಅಂತ ನಂಬಿ ಬಸವಣ್ಣನಂತ ಬಸವಣ್ಣನವರನ್ನ ಪೂರ್ಣ ಅವರ ಭಕ್ತ ಗುಂಪುಗಳನ್ನು ನಾಶ ಮಾಡಬೇಕು ಅಂತ ತೀರ್ಮಾನ ಮಾಡಿ ತನ್ನ ಅವನತಿಗೆ ತಾನೇ ಕಾರಣನಾಗ್ತಾನೆ, ಬಿಜ್ಜಳನನ್ನು ಕೊಲ್ತಾರೆ. ಅದೊಂದು ಮಹಾಕ್ರಾಂತಿ. ನಾನು ಇದನ್ನೆಲ್ಲ ಯಾಕೆ ಹೇಳಿದೆ ಅಂತಂದ್ರೆ, ಬಸವಣ್ಣನವರು ಬದುಕಬಹುದಾದದ್ದನ್ನ ಅಂದು ಬರೆದ್ರು, ಬರೆಯಬಹುದಾದದ್ದನ್ನ ಅಂದು ಬದುಕಿದ್ರು. ಬಸವಾದಿ ಪ್ರಮಥರು ಅಥವಾ ಶರಣರಿಗೆ ಇವತ್ತಿಗೂ ಕೂಡ ಯಾಕೆ ಮೌಲ್ಯಗಳಿದ್ದಾವೆ, ನಾನು ಅಥವಾ ನನ್ನಂಥವ್ರು ಬರೆದದಕ್ಕೆ ಮೌಲ್ಯಗಳಿಲ್ಲ ಅಂತಂದ್ರೆ, ನಾವು ಬಹಳಷ್ಟು ಸಂದರ್ಭಗಳಲ್ಲಿ ನಮ್ಮ ಬದುಕಿನಲ್ಲಿ ಇದ್ದದ್ದನ್ನ ಇದ್ದದ್ದನ್ನ ಬರಹದಲ್ಲಿ ಅನಾವರಣ ಮಾಡಿರೋದಿಲ್ಲ, ಅಥವಾ ಬರಹದಲ್ಲಿ ತಂದದ್ದನ್ನ ಬದುಕೇ ಇರೋದಿಲ್ಲ. ಅಲ್ಲಿ ಬದುಕು ಮತ್ತು ಬರಹ ಎರಡಳಿದು ಒಂದುಳಿದದ್ದದು, ಏಕವಾದದ್ದದು. ಬದುಕಿಗೂ ಬರಹಕ್ಕೂ ವ್ಯತ್ಯಾಸವೇ ಇರಲಿಲ್ಲ. ಹಾಗಾಗಿನೇ ಅದು ಬದುಕಿತು ಮತ್ತು ಬರಹವಾಗಿಯೂ ಜೀವಂತವಾಗಿ ಉಳಿತು. ಆ ಬದುಕು ಬರಹವಾಗಿ ನಮ್ಮೊಂದಿಗೆ ಇವತ್ತು ಅಕ್ಷರಗೊಳ್ತು. ಅಕ್ಷರ ಅಂತಂದ್ರೆ ನಾಶವಿಲ್ಲದ್ದು, ಶಾಶ್ವತವಾದದ್ದು ಅಂತ.
ಒಬ್ರು ಹೇಳಿದ್ರೇ, ಒಂದು ಸರ್ಕಾರನೋ ಒಂದು ಯಜಮಾನರು ಯಾರೋ ಒಂದು ಹೇಳಿದ್ರೆ ಅದನ್ನು ನಾವು ಅನುಷ್ಠಾನಗೊಳಿಸ್ತೀವಿ. ಹಾಗಾಗಿ ಸರ್ಕಾರ ಅಧಿಕೃತವಾಗಿ ಘೋಷಣೆಯನ್ನು ಮಾಡಿದೆ ಬಸವಣ್ಣನವ್ರನ್ನ. ಬಸವಣ್ಣ ಯಾವತ್ತೂ ಕೂಡ ನಮ್ಮ ಸಾಂಸ್ಕೃತಿಕ ನಾಯಕರಷ್ಟೇ ಅಲ್ಲ, ಮನುಷ್ಯತ್ವದ ಮಹಾನ್ ಚೇತನ, ಮಹಾನ್ ಪ್ರತಿನಿಧಿ. ಬರೀ ಸಾಂಸ್ಕೃತಿಕ ನಾಯಕರಷ್ಟೇ ಅಲ್ಲ ಅವರು. ಕಾಲಘಟ್ಟ ಏನಾಗಿದೆ ಅಂತ ಹೇಳಿದ್ರೆ ನಾವು ಸತ್ಯವನ್ನು ಹೇಳಲಿಕ್ಕೆ ಆಗೋದಿಲ್ಲ. ಸತ್ಯವನ್ನು ಹೇಳೋದಿದೆಯಲ್ಲ, ಅದೊಂದು ಮಹಾಪರಾಧ ಅನ್ನೋ ರೀತಿ ಇವತ್ತು ಇವತ್ತಿನ ಕಾಲಘಟ್ಟ ನಮ್ಮನ್ನು ಸಂದಿಗ್ಧ ಸ್ಥಿತಿಗೆ ಸಿಲುಕಿಸುತ್ತೆ. ಆದರೆ ಬೇರೇನೂ ಹೇಳ್ತಾ ಇರಲಿಲ್ಲ. ಎಲ್ಲ ರೀತಿಯ ಜನರು, ಎಲ್ಲ ಧರ್ಮೀಯರು, ಎಲ್ಲ ಜಾತಿಯವರು, ಎಲ್ಲ ರೀತಿಯವರು ಕೂಡ ಅಲ್ಲಿ ಚರ್ಚೆ ಆಗ್ತಾ ಇದ್ದದ್ದೇ ಸತ್ಯದರ್ಶನ. ಹಾಗಾಗಿ ಅನುಭವ ಮಂಟಪ ಇವತ್ತು ನಮ್ಮ ಪಾರ್ಲಿಮೆಂಟು, ಲೋಕಸಭೆ ಅಂತ ಏನಿದೆಯೋ ಅದರ ತಾಯಿ ಬೇರು ಅದು ನಮ್ಮ ಕರ್ನಾಟಕದಿಂದಲೇ ಬಂದಂಥದ್ದು. ಅನುಭವ ಮಂಟಪಕ್ಕೆ ಇವತ್ತು ನಮ್ಮ ರಾಜಕಾರಣ ಏನಿದೆಯೋ, ಲೋಕಸಭೆ, ಪಾರ್ಲಿಮೆಂಟ್ ಏನಿದೆಯೋ ಅದಕ್ಕೆ ಮೂಲ ತಾಯಿ ಬೇರು ನಮ್ಮ ನಾಡಿನ ಅನುಭವ ಮಂಟಪ. ಒಳ್ಳೆ ಮಾತು ಅಂತೀವಿ, ಸುಮ್ಮನೆ ವಚನ ಅಲ್ಲ. ಈಗ ನನಗೆ ಮಾತಾಡ್ಬಿಟ್ಟು ಹೋಗ್ತೀನಿ. ನಾವು ಮಾತಾಡ್ಬೇಕಾದ್ರೆ ಆ ಮಾತಿನಲ್ಲಿ ಒಂದು ಶಕ್ತಿ ಇರಬೇಕು. ವಚನ ಅಂದರೆ ಶಕ್ತಿಯುತವಾದ ಮಾತು. ಅದಕ್ಕೆ ಬಾ ಹಾಗೇನೆ ಭಾಳ ಗೌರವ ಇಲ್ಲ. ಇವತ್ತು ನಮ್ಮ ಕನ್ನಡಕ್ಕೆ ಏನಾದರೂ ಒಂದು ಮಹತ್ತರವಾದ ಸ್ಥಾನ ಸಿಕ್ಕಿದೆ ಅಂತ ಹೇಳಿದ್ರೆ ವಚನಗಳಿಂದ, ವಚನ ಸಾಹಿತ್ಯದಿಂದ. ವಚನ ಸಾಹಿತ್ಯ ನಮ್ಮಲ್ಲಿ ಇಲ್ಲದೇ ಇದ್ದಿದ್ರೆ ಭಾಳಷ್ಟು ಮಂದಿ ಇನ್ನೂ ಕೂಡ ಮೂಢರಾಗೇ ಇರ್ತಾಯಿದ್ರು. ವಚನ ಇದೆಯಲ್ಲ ಅತ್ಯಂತ ಸರಳವಾದದ್ದು. ಅವಿದ್ಯಾವಂತರು ಸ್ವಲ್ಪ ಅಕ್ಷರ ಜ್ಞಾನ ಇದ್ದರೆ ಸಾಕು, ಅದ್ಭುತವಾಗಿ ಓದಬಲ್ಲರು, ಹಾಡಬಲ್ಲರು ವಚನ ಸಾಹಿತ್ಯ. ಆ ವಚನ ಸಾಹಿತ್ಯದಿಂದಲೇ ನಮಗೆ ಇವತ್ತು ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನ ಸಿಕ್ಕಿದ್ದು. ಮತ್ತು ಅವತ್ತಿನ ಕಾಲಘಟ್ಟದಲ್ಲಿ ಎಲ್ಲ ಸಂಸ್ಕೃತ, ಸಂಸ್ಕೃತ ಬಿಟ್ಟರೆ ಇನ್ಯಾವುದೂ ಇಲ್ಲ ಅಂತಕ್ಕಂತಹ ವ್ಯವಸ್ಥೆಯಲ್ಲಿ ಇದ್ದಂಥದ್ದು. ಅವತ್ತು ಬಸವಣ್ಣನವರು ಕನ್ನಡವನ್ನು ದೇವಭಾಷೆಯನ್ನಾಗಿ ಮಾಡ್ತಾರೆ.
ಕನ್ನಡವನ್ನು ದೇವಭಾಷೆಯನ್ನಾಗಿ ಮಾಡಿದವರಲ್ಲಿ ಪ್ರಮುಖರು ಬಸವಣ್ಣನವರು. ಅನುಯಾಯಿಗಳು ಶರಣಾದಿ ಬಸವ ಶರಣರೆಲ್ಲರೂ ಸೇರಿಕೊಂಡು ವಚನವನ್ನು ಬರೆದಿದ್ದರಿಂದ ಕನ್ನಡ ವಿಶ್ವಮಟ್ಟಕ್ಕೆ ಜಗದ್ವಿಖ್ಯಾತಿಯಾಗಿ ಜಗದಗಲಕ್ಕೂ ಕನ್ನಡ ಅನ್ನೋದು ಬೆಳಗುತ್ತೆ. ದೀಪದಲ್ಲಿ ಜ್ಯೋತಿಯೊಡನೆ ಬೆಳೆದಿರು. ಅದಕ್ಕೆ ಅವ್ರನ್ನ ಜಗಜ್ಯೋತಿ ಬಸವೇಶ್ವರ ಅಂತಾರೆ, ಮಹಾಕ್ರಾಂತಿಕಾರಿ ಬಸವೇಶ್ವರ ಅಂತಾರೆ. ಬಸವಣ್ಣನವರಂತಹ ಒಬ್ಬ ಪುಣ್ಯ ಪುರುಷರನ್ನು ಕರ್ನಾಟಕ ನಾವು ಪಡೆದಿದ್ದೀವಲ್ಲ, ನಮ್ಮಷ್ಟು ಭಾಗ್ಯಶಾಲಿಗಳು ಯಾರೂ ಇಲ್ಲ ಇಡೀ ಜಗತ್ತಿನಲ್ಲಿ. ಇಡೀ ಜಗತ್ತಿನಲ್ಲಿ ಬಸವಣ್ಣನಂಥ ಒಬ್ಬ ಒಂದು ಚೇತನ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ, ನಾವು ಊಹೆ ಮಾಡ್ಕೊಳ್ಳಿಕ್ಕೂ ಆಗಲ್ಲ. ಹಾಗಾಗಿ ನಾವು ಅವತ್ತು ಅವ್ರು ತೊಂದರೆ ಪಟ್ಟಿರ್ಬೋದು, ಬೇರೆ ಬೇರೆ ಕಾರಣಗಳಿಗೆ, ಬೇರೆ ಬೇರೆ ಜಾತಿಯ.